ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ ಸರ್.
ಒಂದು TATA Ace H T ಒಂದು ಗಾಡಿ ಕಳಿಸ್ಕೊಡಿದ ಕಂಟೈನರು.
ಹಾಂ, ಹೌದು ಸರ್.
ಎಷ್ಟು ಮಾಡಲು ಗಾಡಿ ಇದು?
Eighteen model sir, two thousand eighteen.
Ownership ಎಷ್ಟೈತೆ?
Second owner sir.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಎಕ್ಸ್ಪೈರ್ ಆಗಿದೆ, ಅದನ್ನ ಫ್ರೆಶ್ ಆಗಿ ಕಟ್ಕೊಡ್ತೀವಿ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಗಾಡಿ ಮೇಲೆ ಲೋನ್ ಇದೆ, ಅದು ಕ್ಲಿಯರ್ ಮಾಡಿಕೊಟ್ಬಿಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ನಲ್ವತ್ತೈದು ಸಾವಿರದ ಎಂಟುನೂರು ಆಗಿದೆ ಸರ್.
ನಲವತ್ತೈದು ಸಾವಿರದ ಎಂಟುನೂರು.
ಹಾಂ.
ಇದು ಒಳಗಡೆ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ ಫೀಚರ್ಸು?
ಏನಿಲ್ಲ ಸರ್, ಮ್ಯೂಸಿಕ್ ಸಿಸ್ಟಮ್ ಒಂದು ಹಾಕ್ಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮ್ಯೂಸಿಕ್ ಸಿಸ್ಟಮ್ ಇರಲಿಲ್ಲ. ನಾರ್ಮಲ್ ಮ್ಯೂಸಿಕ್ ಸಿಸ್ಟಮ್ ಒಂದು ಹಾಕ್ಸಿದ್ದೀವಿ.
ಹ್ಞೂ ಟೈರ್ಗಳು?
ಫ್ರಂಟು ಹೊಸದು, ಸ್ಟೆಪ್ನಿ ಹೊಸದಿದೆ.
ಹಾಂ.
ಬ್ಯಾಕ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಎಚ್ ಟಿ ಅಲ್ವಾ ಇದು ಟಾಟಾ ಎ ಸಿ?
ಹಾಂ, Tata Ace H T.
Okay, ಎಷ್ಟು ಬರ್ತದೆ ಮೈಲೇಜ್ ಇದು?
ಸರ್, ನಮ್ಮ ಸಿಟಿಯಲ್ಲಿ ಒಂದು ಹದಿನಾರು ಹದಿನೇಳು ಬರ್ತಾ ಇದೆ.
ಹದಿನಾರು ಹದಿನೇಳು.
ಹಾಂ.
ಓಕೆ ಓಕೆ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಬನ್ನೇರುಘಟ್ಟ ರೋಡ್ ಸರ್, ಕೊರಟಗೆರೆ ಹತ್ರ.
Bannerghatta road.
ಹಾಂ.
ಓಕೆ, ಕಂಟೈನರ್ ಅಲ್ವಾ ಗಾಡಿ ಇದು?
ಹಾಂ, ಕಂಟೈನರ್ ಗಾಡಿ ಸರ್.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ತ್ರೀ ಫಾರ್ಟಿ ಹೇಳ್ತೀವಿ ಸರ್.
ತ್ರೀ ಫಾರ್ಟಿ.
ಹಾಂ.
ಮಾಡಲ್ ಎಷ್ಟಿದು?
Eighteen eighteen model.
Eighteen ಮಾಡಲು.
B S four.
B S four ಇಂಜಿನಾ?
ಹಾಂ, ಹೌದು.
ಏಯ್ಟೀನ್ ಮಾಡಲು ಮೂರು ಲಕ್ಷದ ನಲ್ವತ್ತು ಸಾವಿರನಾ?
ಹಾಂ, ಮೂರು ಲಕ್ಷದ ನಲ್ವತ್ತು ಸಾವಿರ ಹೇಳ್ತೀವಿ.
ಮೂರು ನಲ್ವತ್ತು. ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಲ್ಲ?
ಹಾಂ, ಇನ್ಸೂರೆನ್ಸ್ ಫ್ರೆಶಾಗಿ ಮಾಡಿಕೊಡ್ತೀವಿ.
ಇನ್ಸೂರೆನ್ಸ್ ಪ್ರೆಸ್ದಾಗ ಹಾಕ್ಸ್ಕೊಡ್ತೀರಾ. ಇದು ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ ಇದು ಅಮೌಂಟು?
ಈ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್, ಲೈಟಾಗಿ.
ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಹಾಂ, ಒಂದು ಐದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಒಂದು ಐದು ಹತ್ತು ಸಾವಿರ ಹಾಗೆ ಮೂರು ಮೂವತ್ತಕ್ಕೆ ಮಾಡ್ತೀರಾ ಫೈನಲು?
ಹಾಂ, ಹೌದು ಸರ್.
ಮೂರು ಲಕ್ಷದ ಮೂವತ್ತು ಸಾವಿರ.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
Okay okay.
Thank you ಅಣ್ಣ.
ಹಾಂ, welcome.